ಯಾವುದೇ ಸಂಪತ್ತಾಗಲಿ ಯಾವುದೇ ವಸ್ತುವಾಗಲಿ ನಾವು ಅವಾಗವಾಗ ಉಪಯೋಗಿಸ್ತಾ ಇರಬೇಕು. ಇಲ್ಲಾಂದ್ರೆ ಅದು ಬೇರೆಯವ್ರ ಕೈ ಸೇರುತ್ತೆ, ಇಲ್ಲ ವಸ್ತು ಆದರೆ ಹಾಳಾಗೋಗುತ್ತೆ. ಒಬ್ಬ ಸಾಹುಕಾರನ ಹತ್ರ ತುಂಬ ಸಂಪತ್ತಿರುತ್ತೆ. ಅವನೇನು ಮಾಡ್ತಾನೆ, ಒಂದು ಮಡಿಕೆನಲ್ಲೆಲ್ಲ ಸಂಪತ್ತನ್ನು ತುಂಬಿಟ್ಬಿಟ್ಟು ಮನೆ ಹಿಂದ್ಗಡೆ ತಗೊಂಡೋಗಿ ಊದ್ಬಿಟ್ಟು ಡೈಲಿ ಬೆಳಗ್ಗೆ ಎದ್ದು ಹೋಗ್ಬಿಟ್ಟು ಅದು ನೋಡಿಬಿಟ್ಟು ಖುಷಿ ಪಡ್ತಾ ಬರ್ತಾನೆ. ಇದೇ ಥರ 20 ವರ್ಷ ಮಾಡ್ತಾನೆ. ಒಂದು ದಿವಸ ಕಳ್ಳ ಅದನ್ನು ನೋಡ್ಕೊಂಡೇ ಮಾಡ್ತಾನೆ, ಬಂದ್ಬಿಟ್ಟು ಅದನ್ನು ಅದರೊಳಗಿದ್ದಂಥ ವಜ್ರ ವೈಡೂರ್ಯನ್ನೆಲ್ಲ ತೊಗೊಂಡ್ಬಿಟ್ಟು ಹಾಗೆ ಮುಚ್ಚಿಟ್ಬಿಟ್ಟು ಹೊರಟೋಗ್ಬಿಡ್ತಾನೆ. ಸರಿ, ಬೆಳಗ್ಗೆ ಎದ್ದು ಹೋಗಿ ನೋಡಿದಾಗ ಇವನು ಇರೋದಿಲ್ಲ. ತುಂಬ ಕೂಗಾಡ್ತಿರ್ತಾನೆ, ಅಳ್ತಾ ಇರ್ತಾನೆ, ನನ್ನ ಮನೆ ಹಾಳಾಗೋಯ್ತು ಅಂತ ಹೇಳ್ಬಿಟ್ಟು ಕೂಗಾಡ್ತಿರ್ತಾನೆ, ಅಳ್ತಾ ಇರ್ತಾನೆ. ಪಕ್ಕದ ಮನೆಯವನು ಬಂದ್ಬಿಟ್ಟು ಕೇಳ್ತಾನೆ, ಏನಾಯಿತು ಅಂತ ಹೇಳ್ಬಿಟ್ಟು. ಸ್ವಾಮಿ, 20 ವರ್ಷದಿಂದ ನಾನಿಲ್ಲಿ ಊತಿಟ್ಟಿದ್ದೆ, ಅವು ಅದನ್ನೆಲ್ಲ ಕಳ್ಳ ಹೊತ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಹೌದಾ, ನೀವು ಉಪಯೋಗಿಸ್ತಾ ಇದ್ರಿ ಅದನ್ನು ಅಂತ ಕೇಳ್ತಾನೆ. ಇಲ್ಲ, ಉಪಯೋಗಿಸ್ತಾ ಇರಲ್ಲ, ಹೇಗಿತ್ತು ಹಾಗೆ ಇತ್ತು 20 ವರ್ಷದಿಂದ ಅಂತ ಹೇಳ್ತಾನೆ. ಹಾಗಾದ್ರೆ ನೀವು ಬೇಸರ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಬಿಡಿ ಅಂತ. ಯಾಕೆ ಅಂತಂದರೆ ನೀವು ಅದನ್ನು ಉಪಯೋಗಿಸ್ತಾ ಇರಲಿಲ್ಲ, ಯಾವುದಕ್ಕೂ ಕೂಡ ಯೂಸ್ ಮಾಡ್ತಾ ಇರಲಿಲ್ಲ ಅಂದಮೇಲೆ ಅದು ವೇಸ್ಟ್ ಇದ್ದ ಹಾಗೆ, ವೇಸ್ಟ್ ಇದ್ದಂಗೆ ಅದು. ಈಗಲೂ ಕೂಡ ನೀವು ಒಂದು ಕೆಲಸ ಮಾಡಿ ಅದ್ರ ಮೇಲೆ ಫುಲ್ಲು ಕವರ್ ಮಾಡಿಬಿಟ್ಟು ಇದ್ರೊಳಗೆ ಸಂಪತ್ತಿದೆ ಅಂತ ಹೇಳಿಬಿಟ್ಟು ಅದನ್ನು ಮುಟ್ಟಿಬಿಡಿ, ಆಮೇಲೆ ಹೋಗಿ ಅದೇ ಥರ ಸಂತೋಷ ಪಡಿ, ನಿಮ್ಮ ಮನಸ್ಸಿಗೆ ಬೇಜಾರಾಗೋದಿಲ್ಲ ಅಂತ ಹೇಳ್ತಾನೆ. ಹಾಗೆ ಸಂಪತ್ತನ್ನೇ ಆಗಲಿ ಯಾವುದನ್ನೇ ಆಗಲಿ ನಾವು ಉಪಯೋಗಿಸ್ತಾ ಇದ್ದರೆ ಅದು ಬೇರೆಯವರು ಕೂಡ ಉಪಯೋಗ ಆಗುತ್ತೆ, ಕೆಲಸಗಳನ್ನು ಕೂಡ ಆಗ್ತಾ ಹೋಗ್ತವೆ. ಅದಕ್ಕೋಸ್ಕರ ನಾವು ಇದರಿಂದ ಕಲ್ತ್ಕೋಬೇಕಾದಂಥ ಪಾಠ ತುಂಬಾ ಇದೆ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.